eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಸಪ್ಟ. ಆಗಸ್ಟ್ ಒಂದರಂದು ಲೆಬನಾನ್ನಿಂದ ಇಸ್ರೇಲ್ನತ್ತ ಡಜನ್ನಷ್ಟು ರಾಕೆಟ್ನ ಪ್ರತಿದಾಳಿ ನಡೆಸಲಾಗಿದ್ದು, ಮಧ್ಯಪ್ರಾಚ್ಯದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿದೆ ಅಂತ ಇಸ್ರೇಲ್ ರಕ್ಷಣಾ ಪಡೆಯ ಮೂಲಗಳನ್ನು ಉಲ್ಲೇಖಿಸಿ ಸಿಎನ್ಎನ್ ವರದಿ ಮಾಡಿದೆ. ಐದು ರಾಕೆಟ್ ಮಾತ್ರ ಇಸ್ರೇಲ್ಗೆ ಪ್ರವೇಶ ಮಾಡಿದ್ದು, ಯಾವುದೇ ಹಾನಿ ಮತ್ತು ಸಾವು ನೋವಿನ ವರದಿಯಾಗಿಲ್ಲ ಅಂತ ಇಸ್ರೇಲ್ ರಕ್ಷಣಾ ಪಡೆ ತಿಳಿಸಿದೆ. ಲೆಬನಾನ್ನಿಂದ ಇಸ್ರೇಲ್ನ ಪಶ್ಚಿಮದ ಗಲೀಲಿ ಪ್ರದೇಶದ ಮೇಲೆ ರಾಕೆಟ್ ಪ್ರತಿದಾಳಿ ನಡೆಸಲಾಗಿದೆ. ಅದರ ಹೊಣೆಯನ್ನ ಇರಾನ್ ಬೆಂಬಲಿತ ಹಿಜ್ಬುಲ್ಲಾ ಹೊತ್ಕೊಂಡಿದೆ. ಬೇರೂತ್ನ ಹಮಾಸ್ ನಾಯಕನ ಹತ್ಯೆ ಬಳಿಕ ನಲವತ್ತೆಂಟು ಗಂಟೆಗಳಲ್ಲಿ ನಡೆದ ಮೊದಲ ದಾಳಿ ಇದಾಗಿದೆ ಅಂತ ಟೈಮ್ಸ್ ಆಫ್ ಇಸ್ರೇಲ್ ವರದಿ ಮಾಡಿದೆ. ಲೆಬನಾನ್ನ ಹಳ್ಳಿ ಚಮಾದ ಮೇಲೆ ಇಸ್ರೇಲ್ ದಾಳಿಗೆ ಪ್ರತಿಯಾಗಿ ಡಜನ್ನಷ್ಟು ರಾಕೆಟ್ನ ದಾಳಿ ನಡೆಸಿದವೆ ಅಂತ ಹಿಜ್ಬುಲ್ಲಾ ಪ್ರಕಟಣೆಯಲ್ಲಿ ತಿಳಿಸಿದೆ ಅಂತ ವರದಿಯಾಗಿದೆ. ವಿಶ್ವ ಸ್ತನ್ಯಪಾನ ಸಪ್ತಾಹ ವಾರ್ಷಿಕ ಆಚರಣೆಯಾಗಿದ್ದು, ಇದನ್ನ ನೂರ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಪ್ರತಿ ವರ್ಷ ಆಗಸ್ಟ್ ಒಂದರಿಂದ ಏಳರವರೆಗೆ ಆಚರಣೆ ಮಾಡಲಾಗ್ತಾ ಇದೆ. ದೇಶದಾದ್ಯಂತ ಸ್ತನ್ಯಪಾನ ಕೇಂದ್ರಗಳನ್ನು ಹೆಚ್ಚಿಸೋದಕ್ಕೆ ವಿಶ್ವಸಂಸ್ಥೆಯ ಮಕ್ಕಳ ನಿಧಿ ಗುರುವಾರ ಕೀನ್ಯಾಗೆ ಕರೆ ನೀಡಿದೆ. ಯುಎನ್ಐಸಿಇಎಫ್ ಕೀನ್ಯಾದ ಪೌಷ್ಟಿಕ ತಜ್ಞರಾದ ಲಾರಾ ಕೀಗೆ ಪ್ರದೇಶಗಳಲ್ಲಿ ವಾಸಿಸೋ ಮತ್ತು ಕೆಲಸ ಮಾಡೋ ತಾಯಂದಿರಿಗೆ ಹೆರಿಗೆ ರಜೆ ಮತ್ತು ತಮ್ಮ ಮಕ್ಕಳಿಗೆ ಆಹಾರಕ್ಕಾಗಿ ಸ್ಥಳಾವಕಾಶ ಕಡಿಮೆ ಆಗಿದೆ ಅಂತ ಹೇಳಿದ್ದಾರೆ. ಅನೌಪಚಾರಿಕ ವಸಾಹತುಗಳಲ್ಲಿ ವಾಸಿಸುವ ತಾಯಂದಿರು ಶಿಶುಗಳ ಅನಾರೋಗ್ಯ ಮತ್ತು ಸೋಂಕಿನಿಂದ ಮರಣವನ್ನ ಕಡಿಮೆ ಮಾಡೋದಕ್ಕೆ ಸಕಾಲಿಕ ಸ್ತನ್ಯಪಾನವನ್ನ ಪ್ರಾರಂಭಿಸೋದಕ್ಕೆ ಪ್ರದೇಶಗಳಲ್ಲಿ ಸ್ತನ್ಯಪಾನಕ್ಕೆ ಪ್ರವೇಶವನ್ನ ಹೊಂದಿದ್ದಾರೆ ಅಂತ ಖಚಿತಪಡಿಸಿಕೊಳ್ಳೋದಕ್ಕೆ ಕೀನ್ಯಾದ ನೀತಿಗಳನ್ನ ಜಾರಿಗೆ ತರಬೇಕು ಅಂತ ಕೀನ್ಯಾದ ರಾಜಧಾನಿ ನೈರೋಬಿಯಲ್ಲಿ ಕೀಗೆ ಹೇಳಿದ್ದಾರೆ. ಅಮೆರಿಕ ರಾಷ್ಟ್ರೀಯ ಸಾಲವು ಮೊದಲ ಬಾರಿಗೆ ಮೂವತ್ತೈದು ಟ್ರಿಲಿಯನ್ ಡಾಲರ್ ಮೀರಿದೆ ಅಂತ ಯುಎಸ್ನ ಟ್ರೆಜರಿ ಇಲಾಖೆ ಸೋಮವಾರ ಮಾಹಿತಿ ಬಿಡುಗಡೆ ಮಾಡಿದೆ. ಬಿಡುಗಡೆಯಾದ ಮಾಹಿತಿಯ ಪ್ರಕಾರ ಕಳೆದ ವಾರದ ಕೊನೆಯಲ್ಲಿ ದಾಖಲಾಗಿರುವಂತೆ ಅಮೆರಿಕದ ಸಾಲ ಚೀನಾ, ಜರ್ಮನಿ, ಜಪಾನ್, ಭಾರತ ಹಾಗೂ ಬ್ರಿಟನ್ ರಾಷ್ಟ್ರಗಳಲ್ಲಿನ ಸಂಯೋಜಿತ ಆರ್ಥಿಕ ಉತ್ಪಾದನೆಗೆ ಸಮನಾಗಿದೆ. ಫೆಡರಲ್ ಸರ್ಕಾರದ ಸಾಲ ಮತ್ತೊಂದು ಗಡಿಯನ್ನ ದಾಟಿದೆ. ಯುಎಸ್ ಸಾಲವು ಐತಿಹಾಸಿಕ ಮೊತ್ತಕ್ಕೆ ಬೆಳೆದಿದೆ. ಸಾಲದ ಪ್ರಮಾಣ ಸಮರ್ಥನೀಯವಲ್ಲದ ಹಾದಿಯಲ್ಲಿ ಏರಿದೆ. ವಿಫಲವಾದ ರಾಜಕೀಯ ವ್ಯವಸ್ಥೆ ಮತ್ತು ನಿಷ್ಪರಿಣಾಮಕಾರಿ ಆಡಳಿತದಿಂದಾಗಿ ಸಾಲದ ಹೊರೆ ಹೆಚ್ಚಾಗಿದೆ. ಇದು ದೇಶೀಯವಾಗಿ ಮತ್ತು ಜಾಗತಿಕವಾಗಿ ಆರ್ಥಿಕ ಹಾನಿಯನ್ನ ಉಂಟು ಮಾಡುತ್ತೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಕೋವಿಡ್ ನೈನ್ಟೀನ್ನ ಹೊಸ ಕೆಪಿ ಪಾಯಿಂಟ್ ಟು ರೂಪಾಂತರ ಈಗಾಗಲೇ ಈಕ್ವೆಡಾರ್ ದೇಶದಲ್ಲಿ ವ್ಯಾಪಕವಾಗಿ ಹರಡ್ತಾ ಇದೆ ಅಂತ ಆರೋಗ್ಯ ಸಚಿವಾಲಯ ದೃಢಪಡಿಸಿದೆ. ಈಕ್ವೆಡಾರ್ನ ಸಾರ್ವಜನಿಕ ಆರೋಗ್ಯ ಸಚಿವಾಲಯದ ತಜ್ಞರು ಕೋವಿಡ್ ನೈನ್ಟೀನ್ಗೆ ಕಾರಣ ಆಗೋ ಸಾರ್ಸ್ ಕೋವ್ ಎರಡು ವೈರಸ್ ಹರಡುವುದನ್ನ ತಡೆಗಟ್ಟೋದಕ್ಕೆ ನಾಗರಿಕರಿಗೆ ಲಸಿಕೆನ ಹಾಕಿಸಿಕೊಳ್ಳುವಂತೆ ಸೂಚಿಸಿದೆ. ಅಧಿಕೃತ ಅಂಕಿಅಂಶಗಳ ಪ್ರಕಾರ ದಕ್ಷಿಣ ಅಮೆರಿಕದ ಭಾಗ ಆಗಿರೋ ಎಕ್ವೆಡಾರ್ನಲ್ಲಿ ಈ ವರ್ಷ ಇಲ್ಲಿವರೆಗೂ ಉಸಿರಾಟದ ಕಾಯಿಲೆಗಳಿಂದ ಸುಮಾರು ಹತ್ತು ಸಾವಿರ ಪ್ರಕರಣಗಳು ಮತ್ತು ಹದಿನೈದು ಸಾವುಗಳನ್ನ ದಾಖಲಿಸಲಾಗಿದೆ ಅಂತ ಸಾಂಕ್ರಾಮಿಕ ರೋಗಶಾಸ್ತ್ರಜ್ಞ ಮಾರ್ಸೆಲ್ಲೋ ಅಗುಯಿಲರ್ ಎಕ್ವಾವೀಸಾದಲ್ಲಿ ವಿವರಿಸಿದ್ದಾರೆ. ಆದಾಗ್ಯೂ ಈ ಅಂಕಿಅಂಶ ಹೆಚ್ಚಿರಬಹುದು ಅಂತ ತಜ್ಞರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಯಾಕಂದ್ರೆ ಆರೋಗ್ಯ ಸಚಿವಾಲಯ ಆಸ್ಪತ್ರೆಗಳಲ್ಲಿ ಗಂಭೀರ ಪ್ರಕರಣಗಳನ್ನ ಎಣಿಕೆ ಹಾಕುತ್ತೆ. ಆದ್ರೆ ಹೊರರೋಗಿ ಸಮಾಲೋಚನೆಗಾಗಿ ಮಾತ್ರ ಬರೋ ಮತ್ತು ಆಸ್ಪತ್ರೆಗೆ ಅಗತ್ಯ ಇಲ್ಲದ ಜನರನ್ನ ಲೆಕ್ಕಿಸೋದಿಲ್ಲ. ಯುರೋಪಿಯನ್ ಕಮಿಷನ್ ಯುರೋಪಿನ ಪರಿಸ್ಥಿತಿಯ ಕುರಿತು ವರದಿಯನ್ನ ಪ್ರಕಟಿಸಿದೆ. ಇದು ಪ್ರತಿ ವರ್ಷ ಒಂದು ಲಕ್ಷದ ಎಪ್ಪತ್ತಾರು ಸಾವಿರಕ್ಕಿಂತ ಹೆಚ್ಚು ಜನರು ತೀವ್ರ ಶಾಖದ ಪರಿಣಾಮಗಳಿಂದ ಸಾಯ್ತಾರೆ ಮತ್ತು ಈ ಅಂಕಿಅಂಶಗಳು ಹೆಚ್ಚಾಗೋ ನಿರೀಕ್ಷೆ ಇದೆ ಅಂತ ಹೇಳಿದೆ. ವಿಶ್ವ ಆರೋಗ್ಯ ಸಂಸ್ಥೆಯು ಯುರೋಪಿಯನ್ ಪರಿಸ್ಥಿತಿಯ ಬಗ್ಗೆ ಎಚ್ಚರಿಕೆಯನ್ನ ನೀಡಿದ್ದು, ತೀವ್ರ ಶಾಖದ ಪರಿಣಾಮ ಮತ್ತು ಅದರಿಂದ ಉಂಟಾಗೋ ಪ್ರತಿಕೂಲದ ಪರಿಣಾಮದ ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ಸೂಚನೆ ನೀಡಿದೆ. ಎರಡ್ ಸಾವಿರ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ನಡುವೆ ಪ್ರತಿ ವರ್ಷ ತೀವ್ರ ತಾಪಮಾನದಿಂದಾಗಿ ಜಾಗತಿಕವಾಗಿ ಸುಮಾರು ನಾಲ್ಕು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಸಾವುಗಳು ಸಂಭವಿಸಿವೆ. ಅದರಲ್ಲಿ ಮೂವತ್ತಾರು ಪರ್ಸೆಂಟ್ ಸಾವುಗಳು ಯುರೋಪಿಯನ್ ದೇಶಗಳಲ್ಲೇನೆ ಸಂಭವಿಸಿದೆ. ಯುರೋಪಿಯನ್ ರಾಷ್ಟ್ರಗಳಲ್ಲಿ ಪ್ರತಿ ವರ್ಷ ಸರಾಸರಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರದ ನಲವತ್ತು ಸಾವುಗಳು ಸಂಭವಿಸಿದಾವೆ ಅಂತ ಯುರೋಪ್ನ WHO ಪ್ರಾದೇಶಿಕ ನಿರ್ದೇಶಕ ಡಾಕ್ಟರ್ ಹ್ಯಾನ್ಸ್ ಹೆನ್ರಿ ಪಿ ಕ್ಲೂಗೆ ವಿವರಣೆ ನೀಡಿದ್ದಾರೆ. ಯುರೋಪ್ ಕೆಲವು ಪ್ರದೇಶಗಳಲ್ಲಿ ಅತಿ ವೇಗದ ತಾಪಮಾನ ದಾಖಲಾಗೋ ಸಾಧ್ಯತೆ ಇದೆ. ಈ ತಾಪಮಾನ ವಿಶ್ವ ಸರಾಸರಿಗಿಂತ ಎರಡು ಪಟ್ಟು ಹೆಚ್ಚಾಗುತ್ತೆ ಅಂತ ಹೇಳಿದ್ದಾರೆ. ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿನ ವಿರೋಧಿಸಿ ಬಾಂಗ್ಲಾದೇಶದಲ್ಲಿ ನಡೀತಾ ಇದ್ದ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿತು. ಈ ಹಿಂಸಾಚಾರದಲ್ಲಿ ನೂರಾರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ, ಸಾವಿರಾರು ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ. ಇದೀಗ ಸಂತ್ರಸ್ತರಿಗೆ ನ್ಯಾಯಕ್ಕಾಗಿ ಆಗ್ರಹ ಮಾಡಿ ಪ್ರತಿಭಟನೆ ನಡೆಸ್ತಾ ಇರೋ ವಿದ್ಯಾರ್ಥಿಗಳು ಮತ್ತು ಪೊಲೀಸರ ನಡುವೆ ಮತ್ತೆ ಹಿಂಸಾಚಾರ ಭುಗಿಲೆದ್ದಿದೆ. ಮೀಸಲಾತಿ ವಿರೋಧಿ ಚಳುವಳಿಯಲ್ಲಿನ ಹತ್ಯೆಗಳ ವಿರುದ್ಧ ವಿದ್ಯಾರ್ಥಿಗಳು ನ್ಯಾಯಕ್ಕಾಗಿ ಮಾರ್ಚ್ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದ್ದಾರೆ. ಈ ತಿಂಗಳು ನಡೆದ ಹಿಂಸಾಚಾರದಲ್ಲಿ ಇನ್ನೂರಕ್ಕೂ ಹೆಚ್ಚು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಪೊಲೀಸರು ತೆರೆದ ಗುಂಡಿನ ದಾಳಿಯಿಂದ ಹೆಚ್ಚಿನ ಸಾವುಗಳು ಸಂಭವಿಸಿದವೆ. ಸುಮಾರು ಹತ್ತು ಸಾವಿರ ಜನರನ್ನ ಬಂಧನ ಮಾಡಲಾಗಿದೆ ಅಂತ ವರದಿಯಾಗಿದೆ. ರಾಜಧಾನಿ ಢಾಕಾ ಮತ್ತು ಇತರ ನಗರಗಳಲ್ಲಿ ಘರ್ಷಣೆಗಳು ವರದಿಯಾಗಿದ್ದಾವೆ. ತಾರತಮ್ಯ ಆಂದೋಲನದ ವಿರುದ್ಧ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು ಬುಧವಾರ ನ್ಯಾಯಕ್ಕಾಗಿ ಮಾರ್ಚ್ ಅಂತ ಕರೆ ನೀಡಿದ್ದಾರೆ. ಹಶ್ ಮನಿ ಕ್ರಿಮಿನಲ್ ಮೊಕದ್ದಮೆಯಲ್ಲಿ ತಮ್ಮ ವಿರುದ್ಧದ ಗ್ಯಾಗ್ ಆರ್ಡರ್ನಲ್ಲಿ ಪ್ರಶ್ನಿಸಿ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಲ್ಲಿಸಿದ ಅರ್ಜಿಯನ್ನ ನ್ಯೂಯಾರ್ಕ್ ನ್ಯಾಯಾಲಯ ತಿರಸ್ಕಾರ ಮಾಡಿದೆ. ಪಾರ್ನ್ ಸ್ಟಾರ್ಗೆ ಹಣ ಪಾವತಿಸಿದ ಆರೋಪದ ಮೇಲೆ ರಿಪಬ್ಲಿಕನ್ ಪಕ್ಷದಿಂದ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿರೋ ಟ್ರಂಪ್ಗೆ ಮೇ ತಿಂಗಳಿನಲ್ಲಿ ಮೊಕದ್ದಮೆ ದಾಖಲಿಸಲಾಗಿದೆ. ಅಮೆರಿಕದಲ್ಲಿ ನವೆಂಬರ್ ಐದರಂದು ಅಧ್ಯಕ್ಷೀಯ ಚುನಾವಣೆ ನಡೆಯಲಿದೆ. ಅದಕ್ಕೂ ಏಳು ವಾರಗಳ ಮುನ್ನ ಸೆಪ್ಟೆಂಬರ್ ಹದಿನೆಂಟರಂದು ನ್ಯಾಯಮೂರ್ತಿ ಜುವಾನ್ ಮರ್ಚನ್ ಅವರು ಶಿಕ್ಷೆಯ ತೀರ್ಪನ್ನ ಪ್ರಕಟ ಮಾಡಲಿದ್ದಾರೆ. ಅಲ್ಲಿಯವರೆಗೂ ವೈಯಕ್ತಿಕ ಪ್ರಾಸಿಕ್ಯೂಟರ್ಗಳು ಮತ್ತು ಪ್ರಕರಣದಲ್ಲಿ ಭಾಗಿಯಾಗಿರೋ ಇತರರ ಬಗ್ಗೆ ಟ್ರಂಪ್ ಸಾರ್ವಜನಿಕವಾಗಿ ಪ್ರತಿಕ್ರಿಯೆ ನೀಡುವಂತಿಲ್ಲ ಅಂತ ಮ್ಯಾನ್ಹ್ಯಾಟನ್ನಲ್ಲಿರೋ ಮೇಲ್ಮನವಿ ವಿಭಾಗ ತಿಳಿಸಿದೆ ಅಂತ ರಾಯ್ಟರ್ಸ್ ವರದಿ ಮಾಡಿದೆ. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina ಡಾಟ್ ಕಾಮ್. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.